ಶುಭೋದಯ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬನ್ನಿರಿ, ಇವತ್ತು ಭಾನುವಾರ ಬೆಳಗ್ಗೆ ಸಿಕ್ಸ್ ತರ್ಟಿ ಆಗಿದೆ ಟೈಮು. ನೋಡ್ತಾ ಇರ್ಬೋದು ಆಲ್ರೆಡಿ ಬಿಸಿಲು ಯಾವ ರೀತಿ ಇದೆ ಸಿಕ್ಸ್ ತರ್ಟಿಗೇನೆ ಅಂತ. ಇಲ್ಲಿ ಅಕ್ಕಪಕ್ಕ ಯಾವುದೇ ಮನೆಗಳಿಲ್ವಲ್ಲ, ಡೈರೆಕ್ಟ್ ಬಿಸಿಲು ಚೆನ್ನಾಗಿ ಬರುತ್ತೆ ಇಲ್ಲಿ. ಎದ್ದು ನಂತರ ಎಲ್ರಿಗೂ ಕೂಡ ಕಾಫಿ ಟೀ ಎಲ್ಲ ಮಾಡಿಕೊಟ್ಟಿದ್ದಾಯ್ತು. ಈಗ ನಾವು ಕೂಡ ಎಲ್ಲರೂ ಕಾಫಿ ಕುಡಿತಾ ಹಾಗೆ ಮಾತಾಡ್ತಾ ಕೂತಿದ್ವಿ ಹಲಸಿನ ಮರದ ಕೆಳಗಡೆ. ನೆನ್ನೆ ಹಸ್ಬೆಂಡ್ ಬರಬೇಕಾದ್ರೆ ಹಾಗೆ ಬ್ರೆಡ್ಡು ಮತ್ತು ರಸ್ಕ್ ಎಲ್ಲ ತೊಗೊಂಬಂದಿದ್ರು. ಅವರು ಕೂಡ ಎಲ್ಲರೂ ತಿಂತಾ ಕಾಫಿ ಕುಡಿತಾ ಇದ್ದಾರೆ. ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ, ಏನೆಲ್ಲ ಕೆಲಸಗಳು ಇವತ್ತಿನ ದಿನ ಆಗುತ್ತೆ ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗಿದಿದೆ, ಇನ್ನೊಂದು ಸ್ವಲ್ಪ ಕೆಲಸ ಇದೆ. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಎಲ್ಲ ಕೆಲಸ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಇದೆ, ನಾಳೆ ಬರ್ತಾರೆ ಅಂತ. ಇನ್ನೊಂದು ಎರಡು ಅವರ್ ಕೆಲಸ ಅಷ್ಟೇ. ಬೆಳಗ್ಗೆ ತಿಂಡಿ ಬಂದು ಚಿತ್ರಾನ್ನ ಮಾಡೋಣ, ಟೊಮೊಟೊ ಚಿತ್ರಾನ್ನ ಅಂತ ಮಾಡ್ತಾಯಿದ್ದೀನಿ. ಯಾವತ್ತು ಇವತ್ತು ಯಾರೂ ಇಲ್ಲ, ನಾವು ಮತ್ತು ಒಬ್ಬರು ಜೆ ಸಿ ಬಿ ಡ್ರೈವರು ಅಷ್ಟೇ. ಅದರಿಂದ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಅವ್ರು ಬರೋ ಅಷ್ಟರಲ್ಲಿ ತಿಂಡಿ ರೆಡಿ ಮಾಡಿದ್ರೆ ಅವರು ಕೂಡ ಕೆಲಸ ಶುರು ಮಾಡ್ತಾರೆ ಅಂತ. ನೋಡಿ, ಇವತ್ತು ಖುಷಿಗೌಡ ಹೇಮ ಅದು ಕೆಲಸ, ಖುಷಿಗೌಡ ಹೇಮ ಅವರು ಕೆಲಸ ಮಾಡ್ತಾಯಿದ್ದಾರೆ ಇವತ್ತು first time. Day with Khushigowda and Hema ಅಲ್ಲ ಖುಷಿಗೌಡ ಈಗ ಎದ್ದಿದ್ದಾರೆ, ಒಂಬತ್ತು ಮುಕ್ಕಾಲಾಗಿದೆ. ಇವಾಗ ಎದ್ದು ಕಸ ಗುಡಿಸ್ತಾ ಇದ್ದಾರೆ. ಹ್ಞೂ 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 ಮಿಡ್ಡಿ ಕೆಲಸ ಎಲ್ಲ ಆಯಿತು, ತಿಂಡಿ ಕೂಡ ಆಯಿತು. ಇವಾಗ ಅಪ್ಪ ಊರಿಗೆ ಹೋಗ್ತೀನಿ ಅಂತ ಹೊರಟ್ರು. ಹಾಗೆ ಮೋನಿಕಾ ಕೂಡ ಊರಿಗೆ ಹೋಗ್ತೀನಿ ಅಂತ ಹೊರಟ್ಲು.
ಫುಲ್ ಒಂದೆಯಾ?
ಹ್ಞೂ ನೆನ್ನೆ ವಿಡಿಯೋದಲ್ಲಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೆನ್ನೆ ನೈಟು ಸಾಯಂಕಾಲ ಕೆಲಸ ಎಲ್ಲ ಆಯಿತು, ಎಲ್ಲರೂ ಸಿಟಿಗೆ ಹೋಗಿದ್ರು. ನಿನ್ಗೆ ಇಷ್ಟ ಆಯ್ತಾ ಇದು ವೈಟ್ ಕತೆ ಬರ್ ಫುಲ್ಲು?
ಅವಳಿಗೆ ಬೆಳೆದು
ಹ್ಞೂ ಬಿಡು.
ಬ್ಲ್ಯಾಕುದೊಂದು, ಗ್ರೇ ಕಲರ್ದೊಂದು.
ಹ್ಞೂ, ಗ್ರೇ ಕಲರ್ ತಗೋಬೇಕಿತ್ತು.
ನನ್ನ ಹತ್ರ ಗ್ರೇ ಇಲ್ಲ,
ಎರಡವ
ಹಾಂ, ಆ ಥರ ಕಲರ್ ಇದ್ದು ಅಂತ.
ಹ್ಞೂ,
ಕಲರ್ಸ್ ಇದ್ದು.
ಅದು ಬೆಲ್ಟ್ ಬರುತ್ತಾ?
ಹ್ಞೂ, ಇದು ಬೆಲ್ಟ್.
ಇವತ್ತು ಅವಳದು ರಿಸಲ್ಟ್ ಇದೆ ಅಂತೆ, ಅದಕ್ಕೋಸ್ಕರ ಅವ್ರು ಫೋನ್ ಮಾಡಿದರು, ಕಳಿಸ್ಕೊಡು ಅಪ್ಪನ ಜೊತೆ ಅಂತ. ಅದಕ್ಕೆ ಅವಳು ಹೋಗ್ತಾ ಇದ್ದಾಳೆ.
ಮಾವನ ಅದೇ ಗಿಫ್ಟು.
ಹ್ಞೂ
ತಾತ, ನೀನು ಎಲ್ಲ ಸೋಕ್ಯಾ?
ಅಯ್ಯ, ನಿನಗೆ ನಿನ್ಗೆ ಹೆಬ್ಬೂರಿ ಬಿಡ್ಬೇಕಲ್ವಾ
ನಿನಗೆ ಒಬ್ಬರಿಗೆ ಬಿಡ್ತಾರೆ ಹೋಗು, ಎಲ್ಲ ಸಣ್ಣ ಹೋಗ್ಲಿ.
ಹಾಂ.
ನನ್ನೆಲ್ಲನ ಹೋಲಿ.
ಇವಾಗ ಹೊರಟ್ರು ಅವರು ಕೂಡ. ಅವಳದು ಸೋಮವಾರ ಬರ್ತಡೇ ಇತ್ತೆ, ಇಲ್ಲೇ ಇರ್ತಾಳೆ, ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ರಿಸಲ್ಟ್ಗೆ ಹೋಗಲೇಬೇಕು ಅಂದ್ಲಲ್ಲ, ಇನ್ನು ಅವರು ಕಳಿಸ್ಕೊಡ್ತಾರೋ ಇಲ್ವೋ ಅಂದ್ಬಿಟ್ಟು ಡ್ರೆಸ್ಸು ಕೂಡ ತಗೊಂಡೋಗು ಅಂದ್ವಿ.
ಅಲಾಸೋದ್ರೆ ಇಲಾಸ್ ಹೋಗೋದು ಬಿಟ್ಟವರು.
ಅಲ್ಲ, ಒಂದು ಈಗ ಒಂದು ಬಾಯಿಲೆ ನಾನು ಹುಡುಕಿ ಹುಡುಕಿದ್ದೀನಿ.
ಅಲ್ಲೇ ಬಿಡಿಸ್ಕೊ, ಬಿಡಿಸ್ಕೊಂಡೋಗಿ ಕೊಡು, ಹಂಗೆ ಬಿಡಿ ಅಣ್ಣ.
ಇದು ಗ್ಲಾಸ್ ಇಡಿ, ಗ್ಲಾಸ್ ಇಡಿ.
ಅವ್ರು ಹೋದ್ರಾ?
ಹ್ಞೂ
ಪಾಪ, ಅವ್ಳಿಗೆ ಹೋಗೋಕ್ಕೆ ಮನಸ್ಸಿಲ್ಲ.
ಹ್ಞೂ ಕೊಡು.
ಹೇಮನ್ನು ಕಳಿಸ್ಬೇಕಿತ್ತು.
Full glass.
ತಗೊಳ್ಳಿ, ನನಗೆ ಈ ಗ್ಲಾಸಲ್ಲೆಲ್ಲ ಕೊಟ್ಬಿಟ್ರೆ ನನಗೆ ಹಂಗೆ ನಾನು ದಬ್ರಲ್ಲೇ ಕುಡಿದ್ಬಿಡ್ತೀನಿ.
ಹ್ಞೂ ದಬ್ರಲ್ಲೇ ಬೇಕಾ? ಆಯ್ತು.
ಹ್ಞೂ
ಓ ಜಸ್ಟ್ ಮಿಸ್. ಏಮಕ್ ಕೊಡು.
ಏಮನ್ ಕೊಡು. ಒಂದು ಗ್ಲಾಸಲ್ಲಿ ಕೊಟ್ಬಿಟ್ಟು ಒಂದು ಗ್ಲಾಸ್ ಇಟ್ಕೊಂಡು ಬರ್ಬೇಕು ನೀನು. ಇವಾಗ ಈ ಗ್ಲಾಸ್ ಕೊಡಲ್ಲಿ,
ಹ್ಞೂ
ಅವಳ ಎರಡು ತತ್ತಾಳೆ.
ಅಷ್ಟೊತ್ತಿಗೆ ತುಂಬ್ತಾರೆ.
ಇದು ಇನ್ನು ನಾಳೆ ಅಡುಗೆಗಳು ಎಲ್ಲ ಮಾಡೋವಾಗೆಲ್ಲ ಕಲಿತಾರೆ.
ಅಮ್ಮ
ಹ್ಞೂ
ತಗೊಳ್ರಿ ನೀವು ತಗೊಳ್ಳಿ.
ಕೊಡು ಅಂಕಲ್ಗೆ, ನಾನು ಆಮೇಲೆ ಕುಡಿತೀನಿ.
ತಗೋ ಅಂಕಲ್
ನಾನು ಆಮೇಲೆ ಕುಡಿತೀನಿ, ಅಂಕಲ್ ಕೊಡು.
ಹ್ಞೂ
ತಗೊಳ್ಳಿ.
ಅದೆಲ್ಲ ಕುಡ್ಕೊಂಡು ಬಿಡುತ್ತೈತೆ, ಕುಡ್ದ್ಬಿಟ್ಟು ಕೊಡ್ತೈತೆ ನನ್ಗೆ ತಪ್ಪಲೆ. ಕುಡ್ಕೊಳ್ಳೆ ನೀನು.
ನನ್ಗೆ ಇದ್ರೊಳಗಡೆ ಬಿಟ್ಬಿಡ್ರಿ,
ಹ್ಞೂ ಹ್ಞೂ ತಗೋ, ಇದೆರಡು ಇಟ್ಕೋ ಹೇಳ್ತೀನಿ.
ಹಾಂ ಹಾಂ
ಇದ್ರೊಳಗಡೆ ಬಿಟ್ಬಿಟ್ಟು ಇದ್ದಿದ್ದು ಕೊಡಿ ಅವ್ರಿಗೆ.
ಅದು ಕೊಡಿ
ಅದರಲ್ಲಿ
ಬೀಜ
ಕೊಡ್ರಿ.
ಹಾಂ
ಇದೆರಡು ಯಾರು
ಅಂಕಲ್ಗೊಂದು ನಿಂಗೊಂದು,
ಏನು ಬೀಜ ಕಲ್ತೈತಾ?
ಹ್ಮ್
ಬೀಜನೂ ಕಲ್ಸಿದ್ಯಾ?
ಒಂದೊಂದು ಬಿದ್ದದೆಲ್ಲ ಒಂದೊಂದು
ಹ್ಮ್ ಹ್ಮ್
ತಗೊಳ್ಳಿ ಅಂಕಲ್.
ಹ್ಞೂ
ಜಾದ ಬೀಜ.
ಕೊಡು.
ಸೀಡ್ ಇದ್ರೂ ಬೀಜ ಅದು ಅದು ಕೊಟ್ಬಿಡಿ ಅವ್ರಿಗೆ.
ಹಾಂ, ಅದು ಒಳ್ಳೇದದು.
ಹ್ಞೂ
ಅದು ಬಾಡಿ ಹೀಟ್ ಹಂಗೆ ನುಂಗ್ಬಿಡು ಬೇಕಾದ್ರೆ, ಬಾಡಿ ಹೀಟ್ ಕಡಿಮೆ ಮಾಡುತ್ತೆ.
ಏ ದರ್ಶನ್ ಕೊಡು ಬಾ, ಅಲ್ಲಿ ಡಬ್ರೆ ಕೊಡು.
ಅದು ಬಾಡಿ ಹೀಟ್ ಕಡಿಮೆ ಮಾಡೋದದು
ಹ್ಞೂ
ಸಬ್ಜಾ ಸೀಡು.
ನಿಮ್ಮ ಟೈರ್ಡ್ನೆಸ್ ಎಲ್ಲ ನಿರ್ಮೂಲನೆ ಆಗುತ್ತೆ.
ಇನ್ನೇ ನೆನಿಬೇಕಾಗಿತ್ತು ಸಬ್ಜಾ ಸೀಡು.
ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕಿಡಬೇಕಿತ್ತು.
ಇನ್ನೂ ಸ್ವಲ್ಪ ನೀರು ಬಿಟ್ಟು ಇಕ್ಕಿದ್ದೀರಾ ಈಗ?
ಹ್ಞೂ ನೀರು ಹಾಕಿ.
ಅಪ್ಪ ಮೋನಿಕಾ ಹೋದ ಸ್ವಲ್ಪ ಹೊತ್ತಿಗೆ ಇವಾಗ ಹಸ್ಬೆಂಡ್ ಕೂಡ ಹೊರಟರು ಬೆಂಗಳೂರಿಗೆ. ಎಲ್ಲರೂ ಕೂಡ ಖಾಲಿ ಆಗ್ತಾ ಇದ್ದಾರೆ. ಎಲ್ಲರೂ ಇದ್ದು ಒಂದೇ ಸತಿ ಎಲ್ಲರೂ ಹೊರಟೋದಾಗ ಮನೆ ಬಿಕೋ ಅನ್ನಿಸ್ತೈತೆ, ಒಂಥರ ಬೇಜಾರು ಕೂಡ ಆಗುತ್ತೆ. ಎಲ್ಲವನೇ
ಮನ್ಕೋನಲ್ಲಿ
ಏನಾರು ತರ್ಬೇಕಾ
ಏನು ಬೇಡ.
ತರಕಾರಿ?
ಹ್ಞೂ ತೊಂಬ ಒಂದು ಕೆ ಜಿ ಮಿಕ್ಸ್ ತರಕಾರಿ, ಟೊಮೊಟೊ ಟೊಮೊಟೊ ಟೊಮೊಟೊ,
ಏನು ಆ ಟೊಮೆಟೊ
ಆಮೇಲೆ
ಆಮೇಲೆ ಚಿಕನ್ ಮಸಾಲ ತೊಗೊಂಡ್ಬಾ.
ಅಷ್ಟೇನಾ?
ಫೋನ್ ಮಾಡಿ, ನಾನು ಹೇಳ್ತೀನಿ, ಫೋನ್ ಮಾಡಿ.
ಕಿತ್ಕೊಟ್ಟಿದ್ಕೆ.
ಬಿಸಿಲು ಬೇಡ.
ಅಮ್ಮ ಕಿತ್ಕೊಳ್ಳ ಬಾ. ಖುಷಿ ಚೆನ್ನಾಗಿಲ್ಲ ಇದು.
ಅವ್ರು ಇವತ್ತು ಪೈಪ್ ಹಾಕಕ್ಕೆ ಬಂದಿತ್ತು, ಚೆನ್ನಾಗಿತ್ತಲ್ಲವ?
ಹಾಂ
ಅವ್ರು ಇವತ್ತು ಪೈಪ್ ಹಾಕಕ್ಕೆ ಬಂದಿದ್ರೆ
ಹ್ಞೂ ಕೆಲಸಗಳು ಆಗಿರವು.
ಕೆಲ್ಸಗಳಾಗಿರೋದು. ಇಲ್ಲಿ ಪೈಪ್ ಬೇರೆ ಹೊರಗಿತ್ತ, ಪೈಪ್ ಬೇರೆ ಹಂಗೆ ಇದು ಮಾಡಿರ್ತಾರೆ.
ಹ್ಞೂ.
ಅವ್ರು ಮಾಡ್ತೀವಿ ಅಂತಾರೆ, ಇಲ್ಲ ಅಂತಾರೆ.
ಈಗ ನಾನು
ಯಾರು
ಪೈಪು ರೆಡಿ ಮಾಡ್ಕೊಂಡು
ಯಾಕೆಲ್ಲ ತೋಡಾಗೋದು ಅಲ್ಲಿಂದ ಕಲೆಕ್ಷನ್ ಕೊಡತ್ತ?
ಅಲ್ಲಲ್ಲ, ಇಲ್ಲಿ ಪೈಪ್ ಚಿಕ್ಕದೈತಲ್ಲ
ಎಲ್ಲ ಕಿತ್ಕೊಡ್ತೀನಿ.
ಹಾಂ ಹಾಂ,
ಸಂಪು ಹೋಗೋದು, ಅದಕ್ಕೊಂದು ಬ್ಲಾಂಕ್ ಹಾಕ್ಬೇಕಲ್ಲ.
ಏನಕ್ಕೆ ಹೋದ
ಇಲ್ಲಿಂದ ಸಂಪು ಹೋಯ್ತಿಲ್ಲ ನೀರು, ಅಲ್ಲಿಂದ ಹಂಗೆ ಹೊಡ್ಬೇಕು, ಇಲ್ಲಿಂದ ಇವಾಗ ಕ್ಲೋಸ್ ಮಾಡ್ಬೇಕಲ್ಲ.
ಈಗ ಅಲ್ಲಿಗೆ? ಅಲ್ಲಿಂದ ಹಂಗೆ ಡೈರೆಕ್ಟ್ ಕ್ಲೋಸ್ ಮಾಡಕ್ಕ.
ಹಸ್ಬೆಂಡ್ ಹೋದ್ಮೇಲೆ ನಾವು ಆಚೆನೇ ಕೂತಿದ್ವಿ, ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ.
ನಿಂಗೆ ಅಲ್ಲೇ ಜಾಸ್ತಿ ಸಿಕ್ಕಿದ್ದು
ಅಮ್ಮ.
ಸೆಕೆ ಅಂದರೆ ಸೆಕೆ.
ತಾನೇ.
ಆಚೆ ಸ್ವಲ್ಪ ಹೊತ್ತು ಕುತ್ಕೋಬೋದು, ಒಳಗಡೆ ಕುತ್ಕೊಳಕ್ಕೆ ಆಗೋದಿಲ್ಲ. ಏಕೆಂದರೆ ಸಿಟಿ ಮನೆ ಅಲ್ವಾ, ಫ್ಯಾನ್ ಹಾಕಿದ್ರು ಕೂಡ ತಣ್ಣಗಾಗಲ್ಲ ಗಬೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಕೊಟ್ಟು ಬಿಟ್ಬಿಟ್ಟು ನಿಶಾ ದರ್ಶು ಬಂದರು. ನಿಶಾ ಹೋಗ್ತಿಲ್ಲ ಇವತ್ತು, ಆದ್ದರಿಂದ ಹಸ್ಬೆಂಡ್ ಬಸ್ಸಲ್ಲಿ ಹೋದರು. ನಾಳೆ ಸ್ವಲ್ಪ ಬೇರೆ ಕಡೆ ಹೋಗೋದಿತ್ತು, ಅದಕ್ಕೋಸ್ಕರ ಅವಳು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ನಾಳೆ ಸ್ವಲ್ಪ ಕೆಲಸಗಳಿದ್ದಾವೆ, ಅದನ್ನು ಮಾಡಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಇದು ನೈಟು ಮಕ್ಕಳೆಲ್ಲರೂ ಕೂಡ ನೋಡ್ತಾ ಇರ್ಬೋದು, ಕಿತ್ತಾಡ್ತಾ ಇದ್ದಾರೆ. ಅದ್ರ ಜೊತೆ ಇಲ್ಲಿಬ್ಬರು ನೋಡಿ, ಇಲ್ಲಿ ಇವ್ರು ನಾಲ್ಕು ಜನ ಸೇರಿಕೊಂಡು ಫೈಟಿಂಗ್ ಮಾಡ್ತಾಯಿದ್ರು ಫಸ್ಟು. ಅವರು ನೋಡಿಬಿಟ್ಟು ಇವರಿಬ್ಬರು ಶುರು ಮಾಡಿಕೊಂಡ್ರು. ಇವರು ಸ್ವಲ್ಪ ಕಡಿಮೆ ಮಾಡಿದ್ರು. ಆಮೇಲೆ ಇವರಿಬ್ಬರು ನೋಡಿ, ಇವರಿಬ್ಬರು ಸುಮ್ಮನೆ ಆಟ ಆಡ್ತಾಯಿದ್ರು. ಖುಷಿಗೆ ಅವಳು ಏಮ ಇರೋ ಹೊತ್ತಿಗೆ ಸೊರೈತಿಲ್ಲ, ನನ್ನ ಹಿಂಸೆ ಮಾಡಿರೋಳು, ನನ್ನ ಜೊತೆ ಆಡು ಆಡು ಅಂತ. ಏಮ ಇರೋದಕ್ಕೆ ಅವಳಿಗೂ ಕೂಡ ಒಂಥರ ಖುಷಿಯಾಗಿ ಆಟ ಆಡ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಇವತ್ತಿಗೆ ಕೆಲಸ ಮುಗೀತು, ಜೆ ಸಿ ಬಿ ಕೆಲಸ ಎಲ್ಲ. ನಾಳೆ ನಾಳೆ ಸೋಮವಾರ, ನಾಳೆ ಬೇರೆ ಕಡೆ ಹೋಗೋದಿದೆ ನಾವು. ಕೆಲಸ ಕೆಲಸ ಮುಗಿಸಿದ ಮೇಲೆ ಮಂಗಳವಾರ ಡ್ರಿಪ್ ಅವ್ರು ಬಂದು ಡ್ರಿಪ್ ಪೈಪೆಲ್ಲ ಎಳೀತಾರೆ. ಫೈನಲಿ ಕೆಲಸ ಕೂಡ ಮುಗೀತಾ ಬಂತು, ಅದು ಕೂಡ ಖುಷಿ ಆಗ್ತಾಯಿದೆ. ಅಡುಗೆ ಕೂಡ ಇಟ್ಟಿದೆ. ಅಡುಗೆ ಬಂದು ಚಿಕನ್ ಇತ್ತು ಸ್ವಲ್ಪ, ಗುರುವಾರ ಹೊಸ್ತಡ್ಕಿಗೆ ಅಂತ ತಂದಿದ್ರಂತೆ, ಜಾಸ್ತಿನೇ ತಂದಿದ್ರೇನೋ ಅದು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಹೋಗಿದ್ರು. ಫೋನ್ ಮಾಡಿ ಹೇಳಿದ್ರು ಬೆಳಗ್ಗೆ, ಚಿಕನ್ ಇದೆ ಮಾಡ್ಕೊಂಡು ತಿನ್ನಿರಿ ಅಂತ. ಅದನ್ನು ಸ್ವಲ್ಪ
ಬರೋಲ್ಲ ನಮ್ಮ ಕೈಗೆ.
ಮೂವಿ ನೋಡ್ತೀಯಾ?
ನೀವು ಯಾರನ್ನ ಫಿಲಮ್
ಏ ಇದೆಷ್ಟ ಉದಯ ಮೂವೀಸ್ ನಂಬರ್ ಎಷ್ಟು?
ಇನ್ನೂರ ಐವತ್ನಾಲ್ಕು ಇರ್ಬೇಕು.
ಟೂ ಸಿಕ್ಸ್ ಜೀರೋ ನೈನಾ?
ಗ್ರೇವಿನೇ ಮಾಡ್ತಾಯಿದ್ದೀನಿ, ಸಾಂಬಾರು ಬೇಡ, ಇನ್ನೇನು ನಾಳೆ ಸೋಮವಾರ ತಿನ್ನೋದಿಲ್ವಲ್ವ, ಒನ್ ಟೈಮ್ಗಲ್ವ ಅಂದ್ಬಿಟ್ಟು ಸುಮ್ಮನೆ ಗ್ರೇವಿ ಥರ ಮಾಡ್ತಾಯಿದ್ದೀನಿ.
ಹಾಂ ಹಾಂ,
ಇವಾಗ ಎಲ್ಲರೂ ಕೂಡ ಮತ್ತೆ ಗೂಳೂರ್ಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೋಗ್ತಾ ಇದ್ದಾರೆ.
ಏ, ಯಾರನ್ನ ಬಂದರೆ ಐಟಮ್ ಕೊಟ್ಟೋಗಿದ್ಯೇನೋ? ಯಾರಿಗಾನ ಬಂದರೆ ಹೋಗು ಹೋಗು, ಏನೂ ಇಲ್ಲ, ಕೊಡ್ತಾರೆ ಹೋಗಿಲ್ಲ ಐತಂತೆ ಅಂತ ಹೋಗು.
ಇಲ್ಲ,
ದಿವಸ ತುಳಿತಾರೆ ಊರಿನೊಳಗೆ. ನಿನ್ನೆ ದಿವಸ ಯಾರು ಕಷ್ಟ ತಂದು ಕಷ್ಟ ತಂದ್ಬಿಟ್ಟವನೇ ಯಾರ ನಮ್ಮನೆ ನಮ್ಮ ದೊಡ್ಡಪ್ಪನ ಮಗ
ಇವತ್ತು ಯಾರು ಇಲ್ಲ ಹೆಚ್ಚಿಗೆ. ಹಾಂ ಹಾಂ
ಅವನು. ಅಲ್ಲಿ ಅವನೇ ಹಾಕ್ಕೊಂಬಂದನಲ್ಲ, ಮೂವತ್ತೇಳು ಮೂವತ್ತೆಂಟಕ್ಕೆ ಹಾಕ್ಯದೆ ಐವತ್ತೇ ಅಂತ ಐವತ್ತೇ ಕೊಟ್ಬಿಟ್ಟ.
ಹ್ಞೂ
ನಿಮಗೆ ದೊಡ್ಡದು ಮಾಡಿರ್ತಾನೆ ಇವನಿಗೆ ಎಕ್ಸ್ಟ್ರಾ ಕೊಡ್ಬೇಕಾಗಿತ್ತು ತಂದು ಕೊಟ್ಟವನಿಗೆ.
ಹ್ಞೂ.
ಹೊರಗೆ ಇರೋಕ್ಕಾಗಲ್ಲ, ಈಚೆ ಇರೋಕ್ಕಾಗಲ್ಲ ಕಣೋ.
ಎಲ್ಲೂ ಇರೋಕ್ಕಲ್ಲ.
ಅಯ್ಯೋ, ಈ ಇಲ್ಲಿ ಈ ಸೊಳ್ಳೆ ಪದ ಕಟ್ಕೊಳಕ್ಕಾಗಲ್ಲ. ಐದು ಸೊಳ್ಳೆ ಪದ ಎಲ್ಲಿಂದ ಎಲ್ಲಿ
ಹ್ಞೂ ಅಲ್ಲೊಂದು ಹಾಕಿ ಇಲ್ಲೊಂದು ಇಲ್ಲೊಂದು ಮಾಡ್ಕೊಳ್ರಿ.
ಮಾಡ್ಕೊಂಡ್ರೆ ತಿರ್ಗಾ ಬೆಳಗ್ಗೆ ಬಿಚ್ಚು, ತಿರ್ಗಾ ಅದೇ ಓಡಾಡು.
ಹ್ಞೂ, ಹಂಗಂತ ಸೊಳ್ಳೆ ಕಟ್ಸ್ಕೊಳಕಾಯ್ತದ?
ಅಡುಗೆ ರೈಸ್ ಆಯಿತು, ಗ್ರೇವಿ ಕೂಡ ರೆಡಿ ಆಯಿತು. ಮುದ್ದೆಗೆ ಇಟ್ಟಿದ್ದೀನಿ, ಅವರಿನ್ನೂ ಬಂದಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ಮುದ್ದೆ ಮಾಡಿದ್ರೆ ಊಟ ಮಾಡಬೇಕು. ನೋಡ್ತಾ ಇರ್ಬೋದು, ಸ್ವಲ್ಪ ಗಟ್ಟಿಗೆ ಮಾಡಿದ್ದೀನಿ. ಇನ್ನೇನು ಒನ್ ಟೈಮ್ಗೆಲ್ಲ ಸಾಂಬಾರು ಮಾಡಿದ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಮುದ್ದೆ ಕೂಡ ತಿನ್ಬೋದು ಅಂದ್ಬಿಟ್ಟು ಮಾಡಿದ್ದೀನಿ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು, ಸೋಮವಾರ ಬೆಳಗ್ಗೆ ನೋಡ್ತಾ ಇರ್ಬೋದು. ಸಿಕ್ಸ್ ಸಿಕ್ಸ್ ತರ್ಟಿ ಆಗಿದೆ ಟೈಮ್ ಆಲ್ರೆಡಿ. ತಿಂಡಿಗೆ ಬಂದು ಇವತ್ತು ರೊಟ್ಟಿ ಮಾಡಿ ಚಟ್ನಿ ಮಾಡಿದ್ದೆ. ಮತ್ತು ಮಧ್ಯಾಹ್ನ ಊಟಕ್ಕೆ ರೈಸ್ ಕೂಡ ಮಾಡಿದ್ದೆ. ಇನ್ನು ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದರಿಂದ ಇನ್ನು ಮನೇಲಿರೋರಿಗೆ ಇನ್ನು ಬಂದು ಮಾಡೋಕ್ಕಲ್ಲ ಅಂದ್ಬಿಟ್ಟು ಹಾಗೆ ರೈಸ್ಗೂ ಕೂಡ ಇಟ್ಟಿದ್ದೆ, ರೈಸು ಕೂಡ ಆಗ್ತಾಯಿತ್ತು. ಇವಾಗ ನಾವು ಕೂಡ ಹೊರಟ್ವಿ.
ಬಾ.
ಅತ್ತೆ ನೀನ್ ಮುಂದೆ, ಅತ್ತೆ ನೀನ್ ಮುಂದೆ, ನಾವಿಬ್ರು ಹಿಂದೆ.
ಹ್ಞೂ ಹ್ಞೂ
ಗೋ ಫ್ರೆಂಡ್ ಅಲ್ಲಿ ಖುಷಿ.
ಎಸ್ಸು
ಎ ಸಿ ಆಫ್ ಮಾಡು. ವೈರ್ ಕೊಡು. ಅತ್ತೆ, ಎ ಸಿ ಆಫ್ ಮಾಡು. ನೋಡಿ, ನಾನು ಆಕ್ಸಿಡೆಂಟ್ ಅಲ್ಲಿ ತೋರಿಸ್ತೀನಿ. ಹೆಡ್ಸೆಟ್ ಹಾಕೊಂಡಿದ್ದೀನಿ.
ಕೊಡೆ.
ನಾನೆಲ್ರಿಗೂ ರೊಟ್ಟಿ ಮಾಡಿಕೊಟ್ಟು ನಾನು ರೆಡಿ ಆಗೋ ಅಷ್ಟ್ರಲ್ಲಿ ಟೈಮ್ ಆಗೋಯಿತು. ಹಾಗೆ ಕಾರಲ್ಲಿ ಹಾಗೆ ತಿನ್ಕೊಂಬಂದೆ ರೊಟ್ಟಿನ ಇಟ್ಕೊಂಡು ಕೈಲಿ. ಇವತ್ತು ಬಂದು ನಾವು ನಮ್ಮೂರು ಗ್ರಾಮ ಪಂಚಾಯತ್ಗೆ ಹತ್ರ ಬಂದಿದ್ವಿ. ಆ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಹೋಗಿದ್ರು, ಹೆಬ್ಬೂರಿಗೆ. ಹೆಬ್ಬೂರಿಗೆ ಬಂದಿದ್ವಿ. ಹೆಬ್ಬೂರ್ ಹತ್ರ ಇವಾಗ ಅದೇನೋ ಆಫೀಸ್ ಹತ್ರ ಹೋಗಿ ಅಂತ ಹೇಳಿದರು, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಈ ಕೆಲಸದಿಂದ ನಿಶಾ ಇಲ್ಲೇ ಉಳ್ಕೋಬೇಕಾಯ್ತು, ಏಕೆಂದರೆ ನಾವು ಬಸ್ಸಲ್ಲಿ ಓಡಾಡೋಕ್ಕಲ್ವಲ್ಲ, ಅದರಿಂದ ಕಾರಲ್ಲಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಬಸ್ಸಲ್ಲಿ ಹೋಗಿದ್ದಿದ್ದು.
ಉಲ್ಟಾ ಮಾಡು, ಉಲ್ಟಾ ಮಾಡು ಫೋನ್.
ನಾನಿಲ್ಲಿ ಕ್ಯೂ ನಿಂತಿದ್ದೆ, ಅಲ್ಲಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ದಾರೆ. ಫಸ್ಟ್ ಟೈಮು ನಾನು ಈ ಥರ
ಇನ್ನು ತಾಲೂಕು ಆಫೀಸ್ ಆಗಿರ್ಬೋದು, ಗ್ರಾಮ ಪಂಚಾಯತ್ಗೆ ಆಗಿರ್ಬೋದು. ಮದುವೆ ಆದಮೇಲೆ, ಮದುವೆಗೂ ಮುಂಚೆ ಹೋಗಿದ್ದೀನಿ ಅಪ್ಪನ ಜೊತೆ ಎಲ್ಲ. ಮದುವೆ ಆದಮೇಲೆ ನಾನು ಇದೇ ಫಸ್ಟ್ ಟೈಮು ಈ ಥರ ಎಲ್ಲ ಓಡಾಡ್ತಾ ಇರೋದು ಒಂದು ಕೆಲಸಕ್ಕೋಸ್ಕರ. ಏನು ಕೆಲಸ ಏನಕ್ಕೆ ಇಲ್ಲೆಲ್ಲ ಬಂದಿದ್ದೀವಿ ಅನ್ನೋದು ಮುಂದಿನ ದಿನಗಳು ನಾನು ಶೇರ್ ಮಾಡ್ಕೋತೀನಿ. ಈಗ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಅದು ಶೇರ್ ಮಾಡ್ಕೊಳ್ಳೋ ಟೈಮ್ ಬಂದೇ ಬರುತ್ತೆ, ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ ಏಂತಿ ಬಂದಿದ್ವಿ ನಾವು ಇಲ್ಲಿ ಅನ್ನೋದನ್ನ. ಇನ್ ಇಂಥ ಪ್ಲೇಸ್ಗಳಿಗೆ ಬಂದಾಗ ಸ್ವಲ್ಪ ಲೇಟ್ ಆಗುತ್ತೆ, ಆದ್ದರಿಂದ ಕ್ಯೂ ತುಂಬಾ ಇತ್ತು. ಆದರೆ ಅಲ್ಲಿ ಫಸ್ಟೇ ಗೊತ್ತಾಗಿರೋ ಇಷ್ಟೊತ್ತಿಗೆಲ್ಲ ಕೆಲಸ ಮುಗ್ದೋಗಿರೋದು. ಕ್ಯೂ ಪಾಸ್ ಆದಮೇಲೆ ಹೇಳಿದ್ರು ಇಲ್ಲಿ ಸಿಗಲ್ಲ, ಅಲ್ಲೋಗಿ ಸಿಗುತ್ತೆ ಅಂತ. ವೆಯ್ಟ್ ಮಾಡಿ ಆಮೇಲೆ ಮತ್ತೆ ಅಲ್ಲೋಗಿ ಇಸ್ಕೊಂಡು ಬಂದ್ವಿ.
ಪಾಣಿ ಪಾಣಿ
ಪಾಣಿ ಬರ್ತಾ ಇಲ್ಲ ಮೇಡಮ್, ಸೈಬರ್ ಸೆಂಟರ್ ಸಿಗುತ್ತೆ ನೋಡಿ, ಜೆರಾಕ್ಸ್ ಅಂಗಡಿ.
ಬರ್ತಾ ಇಲ್ಲ. ಇಲ್ಲಿ ಇಲ್ಲೇ ಸಿಗುತ್ತಾ? ಇಲ್ಲಿದೆಯಲ್ಲ, ಅದ್ರಲ್ಲಿ ಸಿಗುತ್ತಾ?
ಸಿಗುತ್ತೆ ಸಿಗುತ್ತೆ.
ನೋಡಮ್ಮ ಹೆಂಗಿದೆ. ಏ ಬೇಡ, ಹೊರಡೋಣ, ಟೈಮ್ ಆಯ್ತು. ಹಾಂ, ಊಟ ಮಾಡ್ಕೊಂಡು ರೊಟ್ಟಿ ಮಾಡಿದ್ದೆ ನಾನು.
ಏ ನಾನು ಈ ಸಾಂಬಾರ್ ಮಾಡಿದೀನಿ ಬಾ.
ರೊಟ್ಟಿ ಮಾಡ್ಕೊಂಡು ತಿಂದ್ಬಿಟ್ಟೆ ಬಂದಿದ್ದು ನಾವು ಇವಾಗ. ಬದಡವಾ ನೋಡಿದ್ರೇನು?
ನಾನು ಇಲ್ಲಿ ಹೊಸ್ದಾಗೆಲ್ಲ ಹೋಗಿದ್ದೆ ಕಂತಯ್ಯ.
ಏನು ಮಾಡಲ್ಲ ಕಣ.
ಸರಿ ಬಾ.
ಅಯ್ಯೋ, ಇವಳು ಬರ್ತಾಳೆ.
ಬಾ ದೊಡ್ಡಪ್ಪ.
ತಾಯಿ ಮಾಡ್ತಾವ.
ಬಾ, ಹೋಗ್ ಬರೋಣ. ಬರಲ್ವಾ? ಚೆನ್ನಾಗಿದ್ಯಾ? ಊಟ ಮಾಡ್ದಾ? ಸುಹಾಸ್ ಹೊರಟದ್ನ? ಯಾವಾಗ ಹೋದ?
ಗೊತ್ತಿಲ್ಲ.
ಬಂದಿಲ್ಲ ಅವನು. ಊರಲ್ಲ. ದರ್ಶನ ಅಲ್ಲಿ ನಾಯಿ ಕುಳವಲ್ಲ, ಅಲ್ಲೇ ಬಿಟ್ಟು ಬಂದ. ಏನು ಮಾಡಲ್ವಾ ಇದು?
ಹೆಬ್ಬೂರಲ್ಲಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ನಾವು ದೊಡ್ಡಮ್ಮ ಮನೆಗೆ ಬಂದ್ವಿ. ದೊಡ್ಡಮ್ಮ ಮನೆ ಅಮ್ಮ ಮನೆಗೆ ಯಾಕೆ ಬಂದ್ವಿ ಏನು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮತ್ತು ಹೆಬ್ಬೂರು ನಿಯರ್ ಇರೋದಲ್ವ ದೊಡ್ಡಮ್ಮ ಮನೆ, ಅದಕ್ಕೋಸ್ಕರ ಹಾಗೆ ಆನ್ the way ಹೋಗ್ಬಿಟ್ಟು ಹೋಗೋಣ ಅಂತ ಬಂದಿದ್ದು. ಮತ್ತು ಇವ್ರನ್ನೂ ಎಲ್ರಿಗೂ ಕೂಡ ಕರ್ಕೊಂಡು ಹೋಗ್ಬೇಕಿತ್ತಲ್ವ, ಅದಕ್ಕೋಸ್ಕರ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಎಲ್ಲಿ ಕರ್ಕೊಂಡು ಹೋದ್ವಿ ಎಲ್ರೂ, ಎಲ್ಲಿಗೆ ಹೋದ್ವಿ ಎಲ್ಲರೂ ಸೇರಿಕೊಂಡು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ವಿಡಿಯೋ ನಮ್ಮದೇ ಆಗಿರುತ್ತೆ, ಎಲ್ಲೋದ್ವಿ ಏನು ಅನ್ನೋದು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, okay, bye bye, take care.